ಐದು ಲೀಟರ್ ಪೆಟ್ರೋಲ್ ಇಲ್ಲ ಸರ್. ಐದು ಲೀಟರ್
ಅಂದ್ರೆ ಈ ಎರಡು ಕ್ಯಾನಲ್ ಹಾಕೊಂಡು ಹೋಗಿದ್ದೆ ನೀನು. ಅಂದ್ರೆ ನೀನು ಹೇಳ್ತಾ ಇರೋದು ಮಿಕ್ಸ್ ಇದೆ ಅಂತಾನೆ, ಪೆಟ್ರೋಲ್ ಕಮ್ಮಿ ಇದೆ ಅಂತಾನೆ?
ಸರ್, ಮಿಕ್ಸ್ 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 ಇದೆ ಅಂತ ನಾನು ಓಪನ್ ಮಾಡ್ಸಿದ್ದೆ ಅಲ್ಲಿ ಹೋಗಿ.
ಹಾಂ
ಇವ್ರನ್ನ ಕೇಳ್ಬಿಟ್ಟೆ ಓಪನ್ ಓಪನ್ ಮಾಡ್ಸಿದ್ದು.
ಹಾಂ ಅದೇ ಪೆಟ್ರೋಲ್ ಕಮ್ಮಿ ಇದೆ.
ಪೆಟ್ರೋಲ್ ಪೆಟ್ರೋಲ್ ಕಡಿಮೆ ಇದೆ, ಪೆಟ್ರೋಲ್ ವಿತ್ ನೀರು ಇದೆ.
ಏ ನಿಮ್ಗೆ ಹೇಳಕ್ ಬರ್ತಾ ಇಲ್ಲ ಸರ್, ಇಲ್ಲಿಂದ ಬೈಕಲ್ಲಿ ಪೆಟ್ರೋಲ್.
ಅದೇ ಅದೇ
ಏ ಏಟ್ ಇಟ್ಕೊಳ್ಳಿ, ಅದೇ ಇಟ್ಕೊಳ್ಳಿ.
ನಿಮ್ದು ಯಾವ ಚಾನಲ್? Guarantee news.
ಅವರು ಸುಮ್ ಸುಮ್ನೆ ಎಲ್ಲ ಬೇರೆ ಕಡೆ ನೀರ್ ತುಂಬ್ಸ್ಕ ಹಲೋ
ಇಲ್ಲೇ petrol bunk, Indian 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 Oil petrol bunk ಇದು. ನಮ್ಮ ಮಲ್ಲೇನಹಳ್ಳಿ,
ಅಕ್ಲೆ ಮಲ್ಲೇನೆ
petrol bunk
Devanahalli.
ಅವರು ಬೇರೆ ಕಡೆ ನೀರ್ ತುಂಬ್ಸ್ಕೊಂಡ್ ಬಂದು ಸುಮ್ ಸುಮ್ನೆ ಆರೋಪ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ ಸರ್.
ಆಯ್ತು ಸರ್, ಇವಾಗ ಐನೂರ ಅರವತ್ ಐನೂರ ಇಪ್ಪತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸಿರೋದು ಆಯ್ತಾ?
ಇಲ್ಲೇ ಐತಲ್ಲ ಸರ್, ಕಣ್ಮುಂದೆನೇ ಐತೆ,
ಐನೂರ ಇಪ್ಪತ್ತು ರೂಪಾಯಿಗಿಂತ ಪೆಟ್ರೋಲ್ ಇದು ಜಾಸ್ತಿ ಇದ್ರೆ ನೀರ್ ನಾವೇ ತುಂಬಿಸ್ಕೊಂಡ್ ಬಂದಿದ್ದೀವಿ. ಅಟ್ಲೀಸ್ಟ್ ಐದು ಲೀಟರ್ ಪೆಟ್ರೋಲ್ ಇದೆ ಇದು, ನೀರು ಸೇರಿನೂ ಐದು ಲೀಟರ್ ಪೆಟ್ರೋಲ್ ಇದೆಯಾ?
ಕಣ್ಮುಂದೆನೇ ಇದೆ ಸರ್. ನಾವೇ ಸುಳ್ಳು ಹೇಳೋದೇನಿಲ್ಲ. ಮತ್ತೆ garage bunk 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 opposite ಐತೆ ಗ್ಯಾರೇಜ್.
ಹಾ, ಕ್ಯಾಮ್ರಾ ಚೆಕ್ ಮಾಡಿ ತೋರ್ಸಕ್ ಹೇಳಿ.
ಪೊಲೀಸ್ ಸ್ಟೇಷನ್ ಮುಂದೆ ಆಯ್ತು, ಹಂಗೆ ಹಿಡ್ಕೊಂಡು ಹೋಗು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಆಯ್ತು ಇರೋಣ. ಅಲ್ಲೇ ಇರ್ತಾರೆ ಎಲ್ಲ ಹೋಗಿ ಸಾಹೇಬ್ರು.
ಬ್ರದರ್, ನಮ್ದು ಡೇ ಡೇಟ್ ಮುಗೀತು ನಮ್ದು.
ಆಯ್ತು ಇರಿ ಸರ್, ಇದು ಮಾತಾಡಿ ಸರ್.
ನಮ್ದು ಸರ್, ನಮ್ದು ಟ್ವೆಂಟಿ ಫೋರ್ ಡ್ಯೂಟಿ ನಮ್ದು.
ವೇಟ್ ಹಸ್ಕೊಂಡು.
ಅಣ್ಣ, ಏನ್ ಸಮಸ್ಯೆ ಐತಿ? ಎಷ್ಟೊತ್ತಿಗೆ ಬಂದ್ರಿ? ಏನೆಲ್ಲ ಆಯ್ತು?
ಅಣ್ಣ, ಆರು ಗಂಟೆ ಟೈಮು, ಗಾಡಿಯಲ್ಲಿ ಒನ್ ಫಿಫ್ಟಿ ಪಲ್ಸರು, ಪೆಟ್ರೋಲ್ ಇರಲಿಲ್ಲ. ಅಲ್ಲಿಂದ ತೊಳ್ಗಂಟೆ ಬಂದು ಐನೂರ ಇಪ್ಪತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ದು. ಪೆಟ್ರೋಲ್ ಹಾಕ್ಸ್ಕೊಂಡು ಗಾಡಿ ಸ್ಟಾರ್ಟ್ ಆಗಿಲ್ಲ. ಇಲ್ಲಿಂದ ತೊಳ್ಗಂಟೆ ಹೋದೆ ಗ್ಯಾರೇಜ್ ಹತ್ರ. ಮುಂದೆಗಡೆನೆ ಗ್ಯಾರೇಜ್ ಐತೆ, ಪೆಟ್ರೋಲ್ ಬಂಕ್ ಮುಂದೆನೆ ಪೆಟ್ರೋಲ್ ಗ್ಯಾರೇಜ್ ಐತೆ. ಅವ್ರು ಗ್ಯಾರೇಜ್ ಅವ್ರು ಎಲ್ಲ ಚೆಕ್ ಮಾಡಿದ್ರು. ಚೆಕ್ ಮಾಡ್ಬಿಟ್ಟು ಟ್ಯಾಂಕ್ ಅಲ್ಲಿ ನೀರ್ ಬರ್ತಾವೆ ಅಂತಂದ್ರು. ಆಮೇಲೆ ಅಲ್ಲಿಂದ ಗಾಡಿ ಮತ್ತೆ ತೊಳ್ಗಂಡೆ ಬಂದೆ. ತೊಳ್ಕೊಂಡ್ ಬಂದು ಚೆಕ್ ಮಾಡಿಸಿ ಇವ್ರನ್ನ ಕೇಳ್ಬಿಟ್ಟು ಇವರು ಕಂಪ್ಲೇಂಟ್ ಕೊಡು, ಅದ್ ಮಾಡು, ಇದ್ ಮಾಡು ಅಂತಂದ್ರು. ಐದ್ ಲೀಟರ್ ಪೆಟ್ರೋಲ್ ಹಾಕಿದೀವಿ ಅಷ್ಟೇ, ಐನೂರ ಇಪ್ಪತ್ತು ರೂಪಾಯಿ ಪೆಟ್ರೋಲ್ ಹಾಕಿದ್ದೀವಿ, ನಾವು ಚೆಕ್ ಮಾಡಕ್ಕಾಗಲ್ಲ ಅಂತಂದ್ರು. ಆಮೇಲೆ ಇವ್ರು ಓನರ್ ಕೇಳಿದೆ, ಓನರ್ ಕಂಪ್ಲೇಂಟ್ ಮಾಡಿದೆ. ಓನರ್ ಏನಾದ್ರು ಕಂಪ್ಲೇಂಟ್ ಕೊಡು, ನಾವಿಲ್ಲಿ ಚೆಕ್ ಮಾಡಕ್ಕಾಗಲ್ಲ, ನಾವು ಐನೂರು ರೂಪಾಯಿ ಪೆಟ್ರೋಲ್ ಹಾಕಿದೀವಿ ಅಷ್ಟೇ ಅಂತಂದ್ರು. ಅಣ್ಣ, ಯಾರನ್ನ ಹುಡುಗ ಹುಡುಗರು ಕಳ್ಸೋಣ, ಐನೂರು ರೂಪಾಯಿ ಐನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿದೀನಿ, ಐದ್ ಲೀಟರ್ ಪೆಟ್ರೋಲ್ ಬಂದಿದ್ರೆ ನಿಮ್ದೇನ್ ತಪ್ಪಿಲ್ಲ, ಐದ್ ಲೀಟರ್ ಪೆಟ್ರೋಲ್ ಬಂದಿಲ್ಲ ಅಂದ್ರೆ ನಿಮ್ ತಪ್ಪು, ಆದ್ರೆ ನೀರ್ ಬಂದ್ ಐದ್ ಲೀಟರ್ ಪೆಟ್ರೋಲ್ ಬಂದ್ ಎಕ್ಸ್ಟ್ರಾ ನೀರ್ ಏನೈತು ಅದು ನಮ್ ತಪ್ಪು ಅಂತ ನಾನು ಹೇಳಿದೆ. ಅವರು ಇಲ್ಲ ನಮ್ದು ಕರೆಕ್ಟ್ ಆಗೈತೆ ಅಂತಂದ್ರು. ಆಮೇಲೆ ಪೊಲೀಸರು ಕಂಪ್ಲೇಂಟ್ ಮಾಡಿ ಪೊಲೀಸರು ಬಂದಿದ್ರು. ಪೊಲೀಸರು ಕಂಪ್ಲೇಂಟ್ ಮಾಡಿದ್ಮೇಲೆ ಆಮೇಲೆ ಗ್ಯಾರೇಜ್ ಎತ್ಕೊಂಡಿದೆ ಗಾಡಿ. ಅಲ್ಲಿ ಬಿಚ್ಚಿ ಚೆಕ್ ಮಾಡಿದ್ಮೇಲೆ ನಾಲ್ಕು ಲೀಟರ್ ಪೆಟ್ರೋಲ್ ಐತೆ. ನಾಲ್ಕು ಲೀಟರ್ ಪೆಟ್ರೋಲ್ ಅಲ್ಲಿ ಒಂದ್ ಒಂದು ಒಂದು ಒಂದ್ ಲೀಟರ್ ನೀರೇ ಐತೆ. ನಾಲ್ಕು ಲೀಟರ್.
ಅವ್ರು ಹೇಳ್ತಾರೆ ಬೇರೆ ಕಡೆಯಿಂದ ಹೋಗಿ ಪೆಟ್ರೋಲ್ ಈ ತರ ನೀರ್ ತುಂಬ್ಕೊಂಬಂದು ನಮ್ಮ ಮೇಲೆ ಸುಮ್ ಸುಮ್ನೆ ಆರೋಪ ಮಾಡ್ತಾ ಇದಾರೆ ಅಂತ ಕೇಳ್ತಾರೆ.
ಆ ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೈಕ್ಗೆ ಅದಕ್ಕೆ ನಮ್ ನಮ್ ಗಾಡಿ ಇಂಜಿನ್ ನಾವು ಹಾಳು ಮಾಡೋದಕ್ಕೆ ನಾವು ನೀರ್ ಹಾಕ್ಸ್ಕೊಂತೀವ? ನಮ್ ಗಾಡಿಗೆ ನಮ್ ಗಾಡಿ ಹಾಳಾಗ್ಲಿ ಅಂತ ನಾವು ನೀರ್ ಹಾಕ್ಸ್ಕೊಂತೀವ? ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಒಂದ್ ನೂರ ಎರಡು ರೂಪಾಯಿ ಪೆಟ್ರೋಲ್ ರೇಟ್ ಐತಣ್ಣ, ಏನ್ ಹಾಕ್ಸ್ಕೊಂತೀವಿ? ಹಾ ಹಾ ನಮ್ಮ ಅಪ್ಪನ ಹೆಸರಲ್ಲಿ ಐತೆ, ನಮ್ ತಂದೆ ಹೆಸರು, ನಮ್ದೇ ಗಾಡಿ, ನಮ್ ಸ್ವಂತ ಗಾಡಿ, ನಮ್ ತಂದೆ ಹೆಸರಲ್ಲಿ ಐತೆ ಗಾಡಿ.
ಗಾಡಿ ಯಾರ ಹೆಸರಲ್ಲಿದೆ? ನಿಮ್ದೇ ಗಾಡಿ? ಯಾ ನಿಮ್ಮ ಹೆಸರು, ಯಾವ ಊರು?
ನಮ್ಮ ಹೆಸರು ದೇವರಾಜ್ ಅಂತ, ಅಕ್ಲೆ ಮಲ್ಲೇನಹಳ್ಳಿ, ದೇವನಹಳ್ಳಿ ತಾಲೂಕು.